ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಮೀನಿನ ಒಂದು ಮಸಾಲ ಮಾಡುವ ಡಿಫರೆಂಟ್ ಸ್ಟೈಲ್ ಒಂದು ರೆಸಿಪಿ ಮಾಡ್ತಾ ಇದ್ದೇನೆ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಹಾಗೆ ತುಂಬ ರುಚಿಯಾಗ್ತದೆ ಫ್ರೆಂಡ್ಸ್. ಈ ಥರ ನೀವು ಮೀನಿನ ಒಂದು ಅಡುಗೆ ಮಾಡಿ ಮತ್ತು ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಲ್ಲಿ ನೋಡಿ, ಇದು ಸಿಹಿ ನೀರಿನ ಮೀನು, ಇದಕ್ಕೆ ಮುಗುಡು ಮೀನು ಅಂತ ಹೇಳ್ತೇವೆ ನಾವು ತುಳುವಲ್ಲಿ. ಈ ಮೀನನ್ನು ಇಲ್ಲಿ ನಾಲ್ಕು ಮೀನುಂಟು, ಎರಡು ದೊಡ್ಡ ಸೈಜ್ ಮೀನು ಮತ್ತು ಎರಡು ಸಣ್ಣದು. ಇದನ್ನು ಕ್ಲೀನ್ ಮಾಡುವಾಗ ನಾವು ಬೂದಿಯನ್ನು ಹಾಕಿ ಕ್ಲೀನ್ ಮಾಡ್ತೇವೆ, ಯಾಕಂದರೆ ಇದು ಕೈಯಲ್ಲಿ ಹಿಡಿಲಿಕ್ಕೆ ಆಗೋದಿಲ್ಲ, ತುಂಬ ಜಾರ್ತದೆ ಈ ಮೀನು. ಹಾಗಾಗಿ ನಾವು ಬೂದಿಯನ್ನು ಹಾಕಿ ಇದನ್ನು ಹಿಡ್ಕೋಬೇಕಾಗ್ತದೆ, ಇಲ್ಲದ್ರೆ ನಮಗೆ ಮೀನು ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಜಾರ್ತದೆ. ಜಾಗ್ರತೆಯಿಂದ ಈ ಮೀನನ್ನು ಕ್ಲೀನ್ ಮಾಡಬೇಕಾಗ್ತದೆ. ಇದರ ಸಿಪ್ಪೆಯನ್ನು ತೆಗೆದು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡ್ಕೋಬೇಕು. ನೋಡಿ ನೋಡಿ ಇವಾಗ ಕ್ಲೀನ್ ಮಾಡಿ ಇದು ಕಟ್ ಮಾಡಿ ತಂದಾಯಿತು. ಇದರ ಸಿಪ್ಪೆಯನ್ನು ಕೂಡ ತೆಗೆದಿದ್ದೇವೆ. ಈಗ ಇದಕ್ಕೆ ಉಪ್ಪು ಮತ್ತು ಅರಸಿನ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಇಡುವ. ಇದು ಮೀನು ಸ್ಮೆಲ್ ಇದ್ದರೆ ಹೋಗ್ತದೆ ಹೀಗೆ ಮಾಡೋದ್ರಿಂದ. ಇದನ್ನು ಸ್ವಲ್ಪ ಹೊತ್ತು ಇಟ್ಟು ಬಿಡುವ. ಇಲ್ಲಿ ಮಸಾಲ ಮಾಡಲಿಕ್ಕೆ ನಾನು ಕೆಂಪು ಮೆಣಸು ಮತ್ತು ಬೆಳ್ತಿಗೆ ಅಕ್ಕಿಯನ್ನು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನಾವು ನೆನೆ ಹಾಕಬೇಕು ಮೊದಲೇ. ಇಲ್ಲಿ ನಾನು ಮೊದಲೇ ನೆನೆ ಹಾಕಿದ್ದೆ. ಇಲ್ಲಿ ಹುಣಸೆ ಹಣ್ಣು ನೆನೆ ಹಾಕಿದ್ದೇನೆ, ಒಂದು ದೊಡ್ಡ ನಿಂಬೆ ಗಾತ್ರದಷ್ಟು. ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಅರ್ಧ, ಮತ್ತು ಕೊತ್ತಂಬರಿ ಬೀಜ ಒಂದು ಸ್ಪೂನು, ಸ್ವಲ್ಪ ಕಾಳುಮೆಣಸು, ಇವೆಲ್ಲವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನಾವು ನುಣ್ಣಗೆ ರುಬ್ಕೋಬೇಕು. ನೋಡಿ, ಅಕ್ಕಿ ಕೂಡ, ಅಕ್ಕಿ ಮತ್ತು ಮೆಣಸನ್ನು ನಾನು ಒಟ್ಟಿಗೆ ನೆನೆ ಹಾಕಿದ್ದೆ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಸಾಕಾಗ್ತದೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದೇ ಥರ ನೀವು ಪೇಸ್ಟ್ ಮಾಡ್ಕೊಳ್ಳಿ, ಮೆಣಸಿನ ಹುಡಿ ಎಲ್ಲ ಬಳಸೋದು ಬೇಡ. ಇವಾಗ ನೋಡಿ, ಇಲ್ಲಿ ಮೀನು ಕೂಡ ನೋಡಿ, ನಾವು ಅರಸಿನ ಮತ್ತು ಉಪ್ಪು ಹಾಕಿದ್ದೀವಿ. ಅದನ್ನು ಚೆನ್ನಾಗಿ ಎರಡರಿಂದ ಮೂರು ಸಲ ತೊಳೆದು ಆಮೇಲೆ ಅದಕ್ಕೆ ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೇನೆ, ಮೂರಿಂದ ನಾಲ್ಕು ಚಮಚ, ಸ್ವಲ್ಪ ಚಿಟಿಕೆ ಸಾಕು ಅರಸಿನ. ಆಮೇಲೆ ನಾವು ಪೇಸ್ಟ್ ಮಾಡಿದ ಮಸಾಲದಲ್ಲಿ ಅರ್ಧದಷ್ಟು ಮಸಾಲವನ್ನು ಇದಕ್ಕೆ ಸೇರಿಸಿಕೊಳ್ಳುವ, ಮತ್ತೆ ಉಳಿದ ಅರ್ಧ ಮಸಾಲವನ್ನು ನಾವು ಹಾಗೆ ತೆಗೆದಿಟ್ಕೋಬೇಕು. ನೋಡಿ, ಸ್ವಲ್ಪ ಮಸಾಲ ಇದಕ್ಕೆ ಸೇರಿಸಿದೆ, ಅರ್ಧದಷ್ಟು ಹೀಗೆ ತೆಗೆದಿಟ್ಕೊಂಡೆ. ಇವನ್ನು ಈ ಮೀನಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೊಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಹೀಗೆ ಇಟ್ಟು ಬಿಡಬೇಕು. ಇವಾಗ ನೋಡಿ, ಅರ್ಧ ಗಂಟೆ ಆಯಿತು. ಇದನ್ನು ನಾವೀಗ ಸ್ವಲ್ಪ ಎಣ್ಣೆ ಹಾಕಿ ತವಾದಲ್ಲಿ ಫ್ರೈ ಮಾಡಿಕೊಳ್ಳುವ. ಸ್ವಲ್ಪ ಎಣ್ಣೆ ಹಾಕಿದೆ. ಆಮೇಲೆ ಇದನ್ನು ನೋಡಿ, ಈ ಮೀನನ್ನು ಫ್ರೈ ಮಾಡ್ತಾ ಇದ್ದೇನೆ. ನಾನಿಲ್ಲಿ ತೆಂಗಿನೆಣ್ಣೆ ಬಳಸ್ತಾ ಇದ್ದೇನೆ. ನೀವು ಯಾವುದು ಅಡುಗೆಗೆ ಎಣ್ಣೆ ಬಳಸ್ತೀರೋ ಅದೇ ಉತ್ತಮ. ತೆಂಗಿನೆಣ್ಣೆಯಲ್ಲಿ ಮಾಡಿದರೆ ತುಂಬ ರುಚಿ ಆಗ್ತದೆ. ಅದು ನಾವು ಗಾಣದ ಎಣ್ಣೆ ಬಳಸ್ತೇವೆ, ಪ್ಯಾಕೆಟ್ ಅಲ್ಲ. ನಾವೇ ಅಲ್ಲಿ ಹೋಗಿ ಅಂಗಡಿಗೆ ಹೋಗಿ ನಮ್ಮ ಕೊಬ್ಬರಿಯನ್ನು, ಮನೆಯಲ್ಲಿ ಇದ್ದ ಕೊಬ್ಬರಿಯನ್ನು ಕೊಟ್ಟು ಎಣ್ಣೆ ತಗೊಂಡು ಬರೋದು. ಅದರಲ್ಲಿ ಯಾವುದೇ ಕೆಮಿಕಲ್ ಕೂಡ ಇರೋದಿಲ್ಲ.
ಇವಾಗ ಎಣ್ಣೆ ಬಿಸಿಯಾದ ನಂತರ ನಾವು ಸ್ವಲ್ಪ ಮೀನನ್ನು ನೋಡಿ ಹೀಗೆ ಹಾಕಿದ್ದೇನೆ. ಆ ತವದಲ್ಲಿ ಎಷ್ಟು ಹಿಡಿತದೋ ಅಷ್ಟೇ ಮೀನನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನೋಡಿ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಹೊತ್ತು ಫ್ರೈ ಆದ ನಂತರ ನಾನು ಇದನ್ನು ಇನ್ನೊಂದು ಬದಿ ನೋಡಿ ತಿರುವಿ ಹಾಕ್ತಾ ಇದ್ದೇನೆ. ಎರಡು ಬದಿ ಚೆನ್ನಾಗಿ ನಾವು ಫಿಶ್ ಫ್ರೈ ಮಾಡ್ಕೋಬೇಕು. ನಾವು ಮೀನನ್ನು ಹೇಗೆ ಫ್ರೈ ಮಾಡ್ತೀವೋ ಅದೇ ರೀತಿಯಲ್ಲಿ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ತುಂಬ ರುಚಿಯಾಗ್ತದೆ ಫ್ರೆಂಡ್ಸ್. ಖಂಡಿತ ನೀವು ಈ ಥರ ಮೀನಿನ ಮಸಾಲ ಒಂದ್ಸಲ ಟ್ರೈ ಮಾಡಿ. ಇವಾಗ ಇದು ಫ್ರೈ ಆಯಿತು. ಇದನ್ನೊಂದು ನೋಡಿ ನಾನು ತೆಗೆದಿಟ್ಕೊಳ್ತಿದ್ದೇನೆ. ಒಂದು ಬಾಳೆ ಎಲೆ ಮೇಲೆ ನಾನು ತೆಗೆದಿಟ್ಕೊಳ್ತಾ ಇದ್ದೇನೆ. ಹೀಗೆ ಉಳಿದ ಮೀನನ್ನು ಕೂಡ ನಾವು ಫ್ರೈ ಮಾಡಿ ಇಟ್ಕೋಬೇಕು. ನೋಡಿ ಇಷ್ಟು ಫ್ರೈ ಆಯಿತು. ಉಳಿದ ಮೀನನ್ನು ಕೂಡ ನಾವು ಹೀಗೆ ಫ್ರೈ ಮಾಡಿ ಇಟ್ಕೊಂಡ್ರೆ ಆಯಿತು. ಇವಾಗ ನಾನೊಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ, ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಇದು ಎಣ್ಣೆ ಬಿಸಿಯಾದ ನಂತರ ಒಂದು ಸಣ್ಣ ಈರುಳ್ಳಿಯನ್ನು ನೋಡಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ನಮ್ಮ ಚಾನಲಲ್ಲಿ ತುಂಬ ಯು ತುಳುನಾಡ ರೆಸಿಪೀಸ್ಗಳಿದೆ, ಅದನ್ನು ಒಮ್ಮೆ ನೋಡ್ಕೊಳ್ಳಿ ಹೇಗೆ ಆಗಿದೆ ಅಂತ ಹೇಳಿ. ಇವಾಗ ಇದಕ್ಕೆ ನಾನು ಮೂರು ಎಸಳು ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿಯನ್ನು ಉದ್ದ ಉದ್ದ ಕಟ್ ಮಾಡಿ ಹಾಕಿದೆ. ಆಮೇಲೆ ಒಂದು ಮೂರು ಕಾಯಿ ಮೆಣಸನ್ನು ಹಾಗೆ ಹಾಕಿದೆ, ಅದನ್ನು ಕಟ್ ಮಾಡಲಿಲ್ಲ. ಇವಾಗ ನಾವು ಆ ಮೀನು ಫ್ರೈ ಮಾಡಿದ ನಂತರ ಉಳಿದ ಈ ಮಸಾಲೆಯನ್ನು ಕೂಡ ಈ ಒಗ್ಗರಣೆಗೆ ಹಾಕ್ತಾ ಇದ್ದೇನೆ ನಾನು. ಅದನ್ನು ವೇಸ್ಟ್ ಮಾಡೋದು ಬೇಡ, ಇದಕ್ಕೆ ಹಾಕುವ. ಆಮೇಲೆ ನಾವು ರುಬ್ಬಿ ಅರ್ಧದಷ್ಟು ಮಸಾಲವನ್ನು ಇಟ್ಟಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಎಣ್ಣೆಯ ಜೊತೆ ಫ್ರೈ ಮಾಡ್ಕೋಬೇಕು. ನೋಡಿ ಇದು ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಮಸಾಲೆಯ ಘಮ ಕೂಡ ಚೇಂಜ್ ಆಗ್ತದೆ. ಅಲ್ಲಿವರೆಗೆ ನೀವು ಚೆನ್ನಾಗಿ ಕೈ ಬಿಡದ ರೀತಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಹೀಗೆ ಚೆನ್ನಾಗಿ ಮಸಾಲ ಫ್ರೈ ಆಗಬೇಕು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವಾಗ ನೋಡಿ ಇದು ಮಸಾಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ನಾವು ಮೊದಲೇ ನೋಡಿ ಫ್ರೈ ಮಾಡಿಟ್ಟ ಈ ಮೀನುಗಳನ್ನು ಇದಕ್ಕೆ ಸೇರಿಸ್ಕೋಬೇಕು. ನೋಡಿ ಹೀಗೆ ತುಂಬ ಒಳ್ಳೆ ಒಂದು ರುಚಿ ಕೊಡ್ತದೆ ನೀವು ಹೀಗೆ ಮಾಡೋದ್ರಿಂದ ಮೀನಿನ ಒಂದು ಮಸಾಲ. ನೋಡಿ ಇವಾಗ ಇದನ್ನು ಎಲ್ಲ ನಾವು ತಿರು ತಿರುಕ್ಕೋಬೇಕು. ನೋಡಿ ಮೀನಿಗೆ ಚೆನ್ನಾಗಿ ಮಸಾಲ ಹಿಡಿಯುವ ಥರ ನಾವಿದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಬೇಗ ಅವಸರ ಅಂತ ರಪ್ಪ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಮೀನು ಹುಡಿ ಆಗ್ತದೆ. ಹಾಗಾಗಿ ನೀವು ಸ್ವಲ್ಪ ಮೆಲ್ಲನೆ ಚೆನ್ನಾಗಿ ಎಲ್ಲ ಮೀನುಗಳಿಗೆ ಮಸಾಲ ಹಿಡಿಯುವಂತೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೀಗೆ ನಾವಿಲ್ಲಿ ನೀರನ್ನು ಬಳಸಲಿಲ್ಲ, ನೀರು ಹಾಕುವ ಅಗತ್ಯ ಕೂಡ ಇಲ್ಲ. ಇವಾಗ ಒಂದು ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೋಬೇಕು. ನೋಡಿ ಮಧ್ಯದಲ್ಲಿ ನಾನು ಒಂದ್ಸಲ ಇದನ್ನು ಹೀಗೆ ಆ ಮೀನುಗಳನ್ನು ಒಂದ್ಸಲ ತಳ ಹಿಡಿಯದ ಹಾಗೆ ಮಗುಚಿ ಹಾಕೋಬೇಕು. ಅದು ಕೂಡ ನಾವು ನಿಧಾನವಾಗಿ ಈ ಮೀನುಗಳನ್ನು ತಳ ಬಿಡಿಸ್ಕೋಬೇಕು.
ನೋಡಿ ಹೀಗೆ. ಮತ್ತು ಪುನಃ ಮುಚ್ಚಳ ಮುಚ್ಚಿ ಐದು ನಿಮಿಷ ಹಾಗೆ ಬೇಯಿಸ್ಕೋಬೇಕು. ಒಟ್ಟಾರೆ ಇದನ್ನು ಮಸಾಲ ಹಾಕಿದ ನಂತರ ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಇವಾಗ ಪುನಃ ಮುಚ್ಚಳ ಮುಚ್ಚಿ ನಾನು ಬೇಯಿಸ್ತಾ ಇದ್ದೇನೆ. ತುಂಬ ಒಳ್ಳೆ ಘಮ ಬರ್ತಾ ಉಂಟು, ಅಷ್ಟೇ ರುಚಿ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ. ಇವಾಗ ನೋಡಿ ಇದು ಆಗಿದೆ. ನೋಡಿ ಒಳ್ಳೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ, ತುಂಬ ಘಮ ಬರ್ತಾ ಉಂಟು. ಇವಾಗ ಗ್ಯಾಸ್ ಆಫ್ ಮಾಡುವ ನಾವು. ನೋಡಿ ಈಗ ಗ್ಯಾಸ್ ಆಫ್ ಮಾಡಿ ಇಟ್ಟು ಬಿಡುವ. ನೋಡಿ ಈಗ ಸ್ವಲ್ಪ ಹೊತ್ತ ಆದ ನಂತರ ತಣ್ಣಗಾಗಿದೆ. ಇವಾಗ ನಾನಿದನ್ನು ಸರ್ವ್ ಮಾಡ್ತಾ ಇದ್ದೇನೆ. ನೀವಿನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲೇ ನೋಟಿಫಿಕೇಷನ್ ಸಿಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ಮೀನಿನ ಜೊತೆ ಆ ಗ್ರೇವಿ ಕೂಡ ತಿಕ್ಕಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಮೀನು ನೋಡ್ತಾ ಇರ್ಬೋದು ನೀವು, ಜ್ಯೂಸಿಯಾಗಿ ಸೂಪರಾಗಿದೆ. ಇದನ್ನು ಸ್ವಲ್ಪ ಮಸಾಲ ಜೊತೆ ಅಥವಾ ರೊಟ್ಟಿ, ಚಪಾತಿ, ದೋಸೆ ಯಾವುದರ ಜೊತೆನೂ ಒಳ್ಳೆ ಕಾಂಬಿನೇಷನ್. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆದಷ್ಟು ನೀವು ಶೇರ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.